ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದ 2025-26ನೇ ಶೈಕ್ಷಣಿಕ ಸಾಲಿನ PG ಪ್ರವೇಶಾತಿ ಪ್ರಕ್ರಿಯೆ ಈಗಾಗಲೇ ಆರಂಭಗೊಂಡಿದೆ. ಬೇರೆ ಬೇರೆ ಕೋರ್ಸ್ಗಳಿಗೆ ಸಂಬಂಧಪಟ್ಟಂತೆ MA, MCom, MSc, MCA, MBA, ಬೇರೆ ಬೇರೆ ಡಿಪ್ಲೊಮಾ ಕೋರ್ಸ್ಗಳು, ಅಡ್ವಾನ್ಸ್ ಡಿಪ್ಲೊಮಾ ಸರ್ಟಿಫಿಕೇಟ್ ಕೋರ್ಸ್ಗಳಿಗೆ ಸಂಬಂಧಪಟ್ಟಂತೆ ಈ ವರ್ಷ ನೀವೇನಾದರೂ ಕರ್ನಾಟಕ ವಿಶ್ವವಿದ್ಯಾಲಯದ ವ್ಯಾಪ್ತಿನಲ್ಲಿ ಈ ಬೇರೆ ಬೇರೆ ಕೋರ್ಸ್ಗಳಿಗೆ ಪ್ರವೇಶ ಪಡಿಬೇಕು ಅಂತ ಅನ್ಕೊಂಡಿದ್ರೆ ನೀವು ಎಂಟ್ರೆನ್ಸ್ ಎಕ್ಸಾಮನ್ನು ಫೇಸ್ ಮಾಡಬೇಕಾಗುತ್ತೆ. ವೇರಿಯಸ್ PG ಕೋರ್ಸಸ್ಗಳಿಗೆ MA, MCom, MSc ಇತ್ಯಾದಿ ಏನು ಬೇರೆ ಬೇರೆ ಸ್ನಾತಕೋತ್ತರ ಕೋರ್ಸ್ಗಳಿದಾವೆ. ಸೊ ಅದಕ್ಕಾಗಿ ನೀವು 50 ಅಂಕದ ಒಂದು PG entrance exam ಅನ್ನ ಫೇಸ್ ಮಾಡಬೇಕಾಗತ್ತೆ. ಸೊ PG entrance exam ಹೆಂಗಿರುತ್ತೆ, ಸಿಲೆಬಸ್ ಏನಿರುತ್ತೆ, ಏನು ಓದಬೇಕಾಗುತ್ತೆ, ಕ್ವಶನ್ ಪೇಪರ್ಸ್ ಎಲ್ಲಿ ಸಿಗ್ತವೆ ಏನು ಅನ್ನುವಂಥ ಒಂದಿಷ್ಟು ಸಹಜ ಗೊಂದಲಗಳಿಗೆ ಉತ್ತರಿಸುವ ಪ್ರಯತ್ನವನ್ನ ಈ ವಿಡಿಯೋದ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಆರಂಭ ಮಾಡೋಣ. ಆರಂಭ ಮಾಡೋದಕ್ಕಿಂತ ಮೊದಲು ನೀವೇನಾದರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ನಿಮಗೆ ಈಗಾಗಲೇ ಗೊತ್ತಿದೆ, ಕರ್ನಾಟಕ ವಿಶ್ವವಿದ್ಯಾಲಯದ PG ಪ್ರವೇಶಾತಿಯ ಒಂದು ವ್ಯವಸ್ಥೆ ಹೇಗಿದೆ ಅಂತಂದ್ರೆ ನಿಮ್ಮ ಡಿಗ್ರಿಯ ಅಂಕಗಳು ಪ್ಲಸ್ ಈ ಎಂಟ್ರೆನ್ಸ್ ಎಕ್ಸಾಮ್ನ ಅಂಕಗಳನ್ನು ಕೂಡಿಸ್ಕೊಂಡು ಅಂತಿಮ ಮೆರಿಟ್ ಲಿಸ್ಟ್ ಅನ್ನ ಅವರು ರೆಡಿ ಮಾಡ್ತಾರೆ. ಸೊ ಇನ್ನಷ್ಟು ವಿವರವಾಗಿ ಹೇಳಬೇಕು ಅಂತಂದ್ರೆ ನಿಮಗೆ 50 ಅಂಕದ ಒಂದು PG entrance exam ಅಥವಾ ಪ್ರವೇಶ ಪರೀಕ್ಷೆಯನ್ನು ಕಂಡಕ್ಟ್ ಮಾಡ್ತಾರೆ. 50 ಅಂಕಗಳಿರ್ತವೆ, ಒಂದು ಪ್ರಶ್ನೆಗೆ 2 ಅಂಕಗಳು, ಅಂದ್ರೆ 50 ಪ್ರಶ್ನೆಗಳು 100 ಅಂಕಗಳಿಗೆ ಈ ಪ್ರವೇಶಾತಿ ಪರೀಕ್ಷೆ ನಡೆಯುತ್ತೆ. ಸೊ ಇಲ್ಲಿ ಯಾವುದೇ ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ, ಅದು ನಿಮಗೆ ಸ್ಪಷ್ಟವಾಗಿ ಗೊತ್ತಿರಲಿ. ಸೊ ನೀವು ಈ PG entrance ಎಕ್ಸಾಮ್ನಲ್ಲಿ ಎಷ್ಟು ಅಂಕಗಳನ್ನು ತಗೋತೀರಿ, ಅದರಲ್ಲಿನ 50% ಪ್ಲಸ್ ನಿಮ್ಮ ಡಿಗ್ರಿಯ 50% ಅನ್ನ ಕೂಡಿಸ್ಕೊಂಡು ಅಂತಿಮವಾಗಿ ಅಗ್ರಿಗೇಟ್ ಅನ್ನ ತೆಗೆದು ನಿಮ್ಮ ಫೈನಲ್ ಮೆರಿಟ್ ಲಿಸ್ಟ್ ಅನ್ನ ನಿಮ್ಮ ಅರ್ಹತೆಯ ಅನುಗುಣವಾಗಿ ಮೆರಿಟ್ ಆಧಾರದ ಮೇಲೆ, ನಿಮ್ಮ ಮೀಸಲಾತಿಗಳ ಅನ್ವಯ ಆಧಾರದ ಮೇಲೆ ನಿಮ್ಮ ಒಂದು ಮೆರಿಟ್ ಲಿಸ್ಟ್ ಅನ್ನ ಪ್ರಕಟಪಡಿಸ್ತಾ ಹೋಗ್ತಾರೆ. ಸೊ ಅದೇ ಮೆರಿಟ್ ಲಿಸ್ಟ್ನ ಆಧಾರದ ಮೇಲೆ ನೀವೇನ್ ಮಾಡಬೇಕಾಗುತ್ತೆ, ನಿಮ್ಮ ಕೌನ್ಸಿಲಿಂಗ್ ಅನ್ನ ಹಾಜರಾಗಿ ನಿಮಗೆ ಎಲ್ಲಿ ಸೀಟ್ ಬೇಕು ಆ ಕಾಲೇಜ್ಗೆ ಸೀಟನ್ನು ಪಡೆಯೋದಕ್ಕೂ ಕೂಡ ನಿಮಗೆ ಅವಕಾಶಗಳನ್ನು ಕಲ್ಪಿಸ್ಕೊಡ್ಲಾಗ್ತದೆ. ಇನ್ನು ಸಿಲೆಬಸ್ ಏನಿರುತ್ತೆ, ಕ್ವಶನ್ ಪೇಪರ್ ಎಲ್ಲಿ ಸಿಗ್ತವೆ ಅಂತ ಕೇಳ್ತಾ ಹೋಗೋದಾದ್ರೆ, ಆದ್ಮೇಲೆ ನೀವೇನು ಡಿಗ್ರಿನಲ್ಲಿ ಓದಿದಿರಿ, ಈಗಾಗಲೇ 3 ವರ್ಷ ಅಥವಾ 4 ವರ್ಷದ ಡಿಗ್ರಿನಲ್ಲಿ ನೀವೇನು ಅಧ್ಯಯನವನ್ನು ಮಾಡಿದ್ರಿ, ಅದೇ ಡಿಗ್ರಿಯ ಸಿಲೆಬಸ್ ಅನ್ನ ಯಥಾವತ್ತಾಗಿ ಕೇಳೋದಿಲ್ಲ. ಇನ್ಫ್ಯಾಕ್ಟ್ ಹೈಲೈಟ್ ಇರುವಂತಹ ಪ್ರಶ್ನೆಗಳು ನಮ್ಮ ಡಿಗ್ರಿ ಸಿಲೆಬಸ್ನಿಂದಲೇ ಬರ್ತವೆ. ಹಾಗಾಗಿ ನೀವು 3 ವರ್ಷ ಓದಿದಂತಹ ಡಿಗ್ರಿ ಸಿಲೆಬಸ್ ಅನ್ನ ಎಲ್ಲ ಸೆಮಿಸ್ಟರ್ದು ಕೂಡ ಮತ್ತೊಮ್ಮೆ ನೀವು ಪುನರ್ ರಿವಿಷನ್ ಮಾಡೋದು ಬಹಳ ಸೂಕ್ತ. ಯಾಕೆ ಅಂತಂದ್ರೆ NEP, CBCS ಅನ್ನುವಂಥ ಹೊಸ ಹೊಸ ಯೋಜನೆಗಳು, ಸ್ಕೀಮ್ಗಳು ಬಂದ ಮೇಲೆ ಸೊ ಕ್ವಶನ್ ಪೇಪರ್ಗಳು ಕೂಡ ನಮಗೆ ಈಗ ಕರೆಕ್ಟಾಗಿ ಸಿಗ್ತಾ ಇಲ್ಲ. ನಾನು ನಿನ್ನೆಯಷ್ಟೇ ಕರ್ನಾಟಕ ಯೂನಿವರ್ಸಿಟಿ ಧಾರವಾಡಕ್ಕೆ ಹೋಗಿ ಎಲ್ಲ ವಿಷಯಗಳ PG question ಪೇಪರ್ಗಳನ್ನು ಹುಡುಕ್ಲಿಕ್ಕೆ ಪ್ರಯತ್ನ ಮಾಡಿದೆ, ಬಟ್ ಯಾವ ವಿಷಯದ ಕ್ವಶನ್ ಪೇಪರ್ ಕೂಡ ನನಗೆ ಸಿಕ್ಕಿಲ್ಲ. ಸೊ ನೀವು ಕೂಡ ಕರ್ನಾಟಕ ವಿಶ್ವವಿದ್ಯಾಲಯದ ನಿಯರ್ ಬೈ ಜೆರಾಕ್ಸ್ ಸೆಂಟರ್ಗಳಲ್ಲಿ ಕೇಳಿದ್ರಿ ಅಂದ್ರೆ ಕೆಲವೊಂದು ಕಡೆ ಸಿಗುತ್ತೆ, ಕೆಲವೊಂದು ಕಡೆ ಸಿಗ್ತಾನೂ ಇಲ್ಲ. ಇನ್ಫ್ಯಾಕ್ಟ್ ಈಗ ಅವ್ರು ಹೇಳ್ತಾ ಇದ್ರೆ ಸಿಲೆಬಸ್ ಕೂಡ ಬದಲಿ ಆಗಿದೆ, ಮುಂಚೆ NEP ಇರಲಿಲ್ಲ, ಈಗ NEP ಬಂದಿದೆ, CBCS ಕೂಡ ಬರ್ತಾ ಇದೆ, ಸಿಲೆಬಸ್ ಅಪ್ಡೇಟ್ ಆಗಿದೆ, ಹಾಗಾಗಿ ಕ್ವಶನ್ ಪೇಪರ್ಗಳು ಸಿಗ್ತಾ ಇಲ್ಲ ಅನ್ನುವಂಥ ಉತ್ತರಗಳು ಸಿಗ್ತಾ ಇದೆ. ಇನ್ಫ್ಯಾಕ್ಟ್ ನೀವೇನು ಓದಬೇಕು, ಸ್ಮಾರ್ಟ್ ಸ್ಟಡಿ ಮಾಡ್ರಿ. ಇಲ್ಲಿ ನೀವು ಭಾಳ ನೀವು ದೂರಾಲೋಚನೆ ಮಾಡೋದಂತೂ ಬೇಡ. ಫೈನಲ್ ಇಯರ್ಗೆ ಜಾಸ್ತಿ ಫೋಕಸ್ ಮಾಡಿ.
6, 5 ಮತ್ತು 6ನೇ ಸೆಮಿಸ್ಟರ್ಗೆ ಹೆಚ್ಚಿನ ಒಂದು ಒತ್ತನ್ನು ಕೊಟ್ಟು ನೀವು ಓದಬೇಕಾಗುತ್ತೆ. ಹಾಗೆ first year, second year questions ಕೂಡ ಇಲ್ಲಿ ಬರ್ತವೆ. ಬಟ್ ಹೆಚ್ಚುವರಿಯಾಗಿ ನೀವು ಅಂತಿಮ ವರ್ಷಕ್ಕೆ ನೀವು ಸ್ವಲ್ಪ ಪ್ರಯಾರಿಟಿಯನ್ನು ಕೊಟ್ಟು ಓದಿದ್ರಿ ಅಂದರೆ ಉತ್ತಮ ಅಂಕಗಳನ್ನು ಪಡೆಯುವ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು 2025ನೇ ಸಾಲಿಗೆ ಕರ್ನಾಟಕ ಯೂನಿವರ್ಸಿಟಿಗೆ ಯಾವುದೇ ಇರಲಿ, ಅದು MA history ಇರಲಿ, ಜಾಗ್ರಫಿ ಇರಲಿ, ಕನ್ನಡ ಇರಲಿ, ಪೊಲಿಟಿಕಲ್ ಸೈನ್ಸ್ ಇರಲಿ, ಎಕನಾಮಿಕ್ಸ್ ಇರಲಿ, MSc, PCM ಇರಲಿ, ಯಾವುದೇ ಯಾವುದೇ ವಿಷಯ ಇರಲಿ, ಸೊ ನೀವು MCom ಇರಲಿ, ಇತ್ಯಾದಿ ಯಾವುದೇ ವಿಷಯ ಇರಲಿ, ನೀವು ನಿಮ್ಮ ಡಿಗ್ರಿ ಸಿಲೆಬಸನ್ನೇ ಓದಬೇಕಾಗತ್ತೆ. ಅದು ಅಂತಿಮ ವರ್ಷಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಓದಬೇಕಾಗತ್ತೆ. ಜೊತೆಗೆ ನಿಮಗೆ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದ ನಿಯರ್ ಬೈ ಜೆರಾಕ್ಸ್ ಸೆಂಟರ್ಗಳಲ್ಲಿ ಪ್ರಶ್ನೆ ಪತ್ರಿಕೆಗಳು ಸಿಗಬಹುದು. ನಾನು ಮೊನ್ನೆ ಅಷ್ಟೇ ಕೇಳಿದಾಗ ಅವರು ನೆಕ್ಸ್ಟ್ ವೀಕ್ ಅಷ್ಟೊತ್ತಿಗೆ ಬರ್ತವೆ ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟ್ ವೀಕ್ ಮತ್ತೊಂದ್ಸಲ ಟ್ರೈ ಮಾಡಿರಿ. 20ನೇ ತಾರೀಕಿನ ನಂತರ ಸಿಕ್ಕರೆ ಬಹಳ ಚಲೋ ಆಗುತ್ತೆ. ಬಟ್ ಸಿಲೆಬಸ್ ಚೇಂಜ್ ಆಯಿತು ಅಂದರೆ ಹಾಗೆ ನೀವು ಡಿಗ್ರಿ ಸಿಲೆಬಸನ್ನು ಓದಬೇಕಾಗತ್ತೆ. ಹಾಗಾಗಿ ಡಿಗ್ರಿ ಸಿಲೆಬಸನ್ನೇ ಓದಿ. 50 ಪ್ರಶ್ನೆಗಳಿರ್ತವೆ. 50ಕ್ಕೆ ಕನಿಷ್ಠ ಒಂದು 30ರಿಂದ 35 ಸರಿ ಉತ್ತರಗಳು ಬಂತು ಅಂದರೆ ಆರಾಮಾಗಿ ಗೌರ್ಮೆಂಟ್ ಸೀಟ್ ಸಿಗುತ್ತೆ ನಿಮಗೆ. ಅದ್ರ ಬಗ್ಗೆ ಏನೂ ವರೀಸ್ ಬೇಡ. ಅದ್ರ ಜೊತೆಗೆ ಈಗ PGಗೆ ಸಂಬಂಧಪಟ್ಟಂತೆ ಕೂಡ ಸಾಕಷ್ಟು ಸೀಟುಗಳು ಸದ್ಯ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದ ವ್ಯಾಪ್ತಿನಲ್ಲಿ ಲಭ್ಯ ಇದ್ದಾವೆ. ಹಾಗಾಗಿ ಒಟ್ಟು ಸಿಲೆಬಸ್ ಏನಿರುತ್ತೆ ಅನ್ನೋದಕ್ಕೆ ನೀವು ಪ್ರತ್ಯೇಕವಾಗಿ ಕರ್ನಾಟಕ ಯೂನಿವರ್ಸಿಟಿ ನಿಮಗೆ ಸಿಲೆಬಸನ್ನು ಪ್ರಕಟ ಮಾಡೋದಿಲ್ಲ. ನಿಮ್ಮ ಡಿಗ್ರಿ ಸಿಲೆಬಸ್ ಏನಿದೆ ಅದೇ ಸಿಲೆಬಸನ್ನು ಮತ್ತೊಂದು ಸಲ ನೀವು ಓದಿಕೊಂಡು ನಿಮ್ಮ ಪ್ರವೇಶ ಪರೀಕ್ಷೆಗೆ ತಯಾರಿ ನಡೆಸಿ ಅಂತ ಹೇಳ್ತಾ, ನನಗೇನಾದರೂ ಕ್ವಶನ್ ಪೇಪರ್ಗಳು ಸಿಕ್ತು ಅಂದರೆ ಇಮಿಡಿಯೇಟ್ಲಿ ನಾನು ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ. ಅದ್ರ ಬಗ್ಗೆ ಏನೋ ಡೌಟ್ಸ್ ಬೇಡ. ಸೊ ಟಿಲ್ then ನಿಮಗೇನಾದ್ರು ಡೌಟ್ಸ್ ಇತ್ತು ಅಂದರೆ ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ನಾನು ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಅಪ್ಡೇಟ್ಸ್ಗಳಿತ್ತು ಅಂದರೆ ಅಲ್ಲೂ ಕೂಡ ಅಪ್ಡೇಟ್ ಮಾಡಿರ್ತೀನಿ. ಹಾಗೆ ಡಿಸ್ಕ್ರಿಪ್ಷನಲ್ಲಿ ನನ್ನ ಇನ್ಸ್ಟಾಗ್ರಾಮ್ ID ಕೂಡ ಇರುತ್ತೆ. ಸೊ ನೀವು ಅಲ್ಲೂ ಕೂಡ ನನಗೆ ಮೆಸೇಜ್ ಮಾಡಿ ನಿಮ್ಗೆ ಏನಾದ್ರು ಡೌಟ್ಸ್ಗಳಿತ್ತು ಅಂದರೆ ಕೇಳಬಹುದು ಅಂತ ಹೇಳ್ತಾ, ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.